ನಮಸ್ಕಾರ ನನ್ನೆಲ್ಲ ಸಮಸ್ತ ಕರುನಾಡ ಮಹಾಜನತೆಗೆ. ನಾನು ನಿಮ್ಮ ಪ್ರೀತಿಯ ಫಿರೋಜ್ ಶೇಖ್, ನ್ಯಾಷನಲ್ ಅಪ್ನಿ ಪಾರ್ಟಿಯ ರಾಜ್ಯಾಧ್ಯಕ್ಷರು ಹಾಗೂ ಎನ್ ಎ ಪಿ ಎಲ್ನ ಶಾಸಕಾಂಗ ನಾಯಕರು, ಜಾತ್ಯತೀತ ಜನತಾ ಪರಿವಾರ ಸಮಿತಿ ಸಂಘಟನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಮಾಡುವ ಶಿರಸಾಷ್ಟಾಂಗ ನಮಸ್ಕಾರಗಳು. ಈ ಮೂಲಕ ಕೇಳಿಕೊಳ್ಳೋದೇನೆಂದ್ರೆ, ನೂತನವಾಗಿ ಮಹಿಳಾ ಮೋರ್ಚಾ ರಾಜ್ಯಾಧ್ಯಕ್ಷರಾಗಿ ಮಂಜುಳಾ ಜಿ ಟಿ ದಾವಣಗೆರೆ ಅವರು ಮೂಲತಃ ಅವರು ನೇಮಕಗೊಂಡಿದ್ದಾರೆ ಎಂದು ತಿಳಿಸಲು ಹರ್ಷಿಸುತ್ತೇನೆ. ಅವರು ಜನತಾ ಪರಿವಾರದಲ್ಲಿಯೂ ಕೂಡ ಉತ್ತಮ ಕಾರ್ಯಕರ್ತರಾಗಿ, ರಾಜ್ಯ ಪದಾಧಿಕಾರಿಗಳಾಗಿ ಸೇವೆ ಸಲ್ಲಿಸಿದ್ದಾರೆ. ಜನತಾ ಪರಿವಾರ ಇದ್ದಾಗಿಲ್ಲಿಂದ ನಮ್ಮ ಜೊತೆ ಕೈ ಜೋಡಿಸಿ ಒಂದು ಉತ್ತಮ ವಿಚಾರದಾಯಿ ತತ್ವಕ್ಕೆ, ಆದರ್ಶಗಳಿಗೆ ಬದ್ಧವಾಗಿ ಅವರು ನಡೆದುಕೊಳ್ಳುತ್ತಾ ಬಂದಿದ್ದಾರೆ. ಇಲ್ಲಿಯವರೆಗೂ ಅವರು ತಮ್ಮ ಪ್ರಾಮಾಣಿಕ ಸೇವೆಯನ್ನ ಒದಗಿಸುತ್ತಾ, ವಿಚಲಿತರಾಗದೆ ಪರಿಶ್ರಮದಿಂದ ಗಮನ ಸೆಳೆಯುತ್ತಾ, ಅವರು ಈ ಶುಭ ಸಂದರ್ಭದಲ್ಲಿ ಪಕ್ಷದ ಆಶಯಗಳಿಗೆ ತಕ್ಕಂತೆ ಮತ್ತು ಬದ್ಧತೆಯಿಂದ ಪಕ್ಷ ರಾಜ್ಯಕ್ಕೆ ಬಂದು ಒಂದು ವರ್ಷ ಆಗೋದರ ಒಳಗಾಗಿ ಎರಡನೇ ನೂತನ ಮಹಿಳಾ ರಾಜ್ಯಾಧ್ಯಕ್ಷರಾಗಿ ಆಯ್ಕೆಯಾಗಿರುತ್ತಾರೆ. ಸೊ ಅವರು ಉತ್ತಮ ವಿಚಾರಗಳನ್ನ ಒಳಗೊಂಡು ರಾಜ್ಯದ ಮಹಿಳಾ ಸಬಲೀಕರಣ ಸ್ಥಾಪಿಸಬೇಕು ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ದೂರದೃಷ್ಟಿಯನ್ನು ಇಟ್ಕೊಂಡು ನ್ಯಾಷನಲ್ ಅಪ್ನಿ ಪಾರ್ಟಿಯನ್ನ ಈ ರಾಜ್ಯದಲ್ಲಿ ಕಟ್ಟಬೇಕು ಅಂತಕ್ಕಂಥ ಮಹತ್ವಾಕಾಂಕ್ಷೆಯನ್ನ ಇಟ್ಕೊಂಡು, ಗೊತ್ತಿದೆ ತಮ್ಗೆಲ್ಲ, ಒಂದು ಹೊಸ ಪಕ್ಷ ಈ ರಾಜ್ಯದಲ್ಲಿ ಉದಯಿಸಬೇಕಾದ್ರೆ, ತಲೆ ಎತ್ತಿ ನಿಲ್ಬೇಕಾದ್ರೆ, ಅಧಿಕಾರಕ್ಕೆ ಬರ್ಬೇಕಾದ್ರೆ ಎಷ್ಟು ಕಷ್ಟ ಇದೆ ಅಂತಕ್ಕಂಥದ್ದು ತ- ತಮ್ಗೆ ಗೊತ್ತಿದೆ. ಯಾಕಂತಂದ್ರೆ ಎಷ್ಟೋ ರಾಜಕೀಯ ಪಕ್ಷಗಳು ವಿಶ್ಲೇಷಣಾತ್ಮಕವಾಗಿ ನೆಲಕಚ್ಚಿರೋದು ಕೂಡ ಗೊತ್ತಿರ್ತಕ್ಕಂಥ ವಿಚಾರ. ಯಾಕಂತಂದ್ರೆ ಸಾವಿರಾರು ಕೋಟಿ ಖರ್ಚು ಮಾಡಿದ್ರು ಕೂಡ ಪಕ್ಷ ಅಧಿಕಾರಕ್ಕೆ ಬರೋದಿಲ್ಲ. ಅಂತ ಸಂದರ್ಭದಲ್ಲಿ ನಾವು ಒಂದು ಸಾಹಸ ಗಾಥೆಗೆ ಕೈ ಹಾಕಿದೀವಪ್ಪ ಅಂತಂದ್ರೆ ಅದು ನಿಮ್ಮೆಲ್ಲರ ಆಶೀರ್ವಾದ, ಶ್ರೀರಕ್ಷೆಯ ನಂಬಿಕೆಯಿಂದ. ಪ್ರಜಾಪ್ರಭುತ್ವದ ನಿಜವಾದ ಹಬ್ಬವನ್ನು ಆಚರಿಸಬೇಕಪ್ಪ ಅಂತಂದ್ರೆ ಹಣ ಹಣದ ಅವಶ್ಯಕತೆಯೇ ಇಲ್ಲ. ಜನ ಮನಸ್ಸು ಮಾಡಿದ್ರೆ ಯಾರನ್ನ ಬೇಕಾದ್ರೂ ಅಧಿಕಾರದಲ್ಲಿ ಕೂರಿಸಬಹುದು ಅಂತಕ್ಕಂತ ನಿದರ್ಶನ ಸಾಕ್ಷಿಗಳಿಗೆ ಹೆಸರಾಗಿರ್ತಕ್ಕಂಥ ಕರ್ನಾಟಕ, ಭಾರತ ತನ್ನದೇ ಆಗಿರ್ತಕ್ಕಂಥ ಒಂದು ಅಭ್ಯುದಯವನ್ನು ಹೊಂದಿದೆ. ರಾಜ್ಯದಲ್ಲಿ ರಾಜಕೀಯ ಪಕ್ಷಗಳ ಏನು ನಮ್ಮಲ್ಲಿ ಕಾಂಗ್ರೆಸ್, ಜೆಡಿಎಸ್, ಬಿಜೆಪಿ ಆಟಗಳನ್ನ ಆಡಿಕೊಂಡು ಅಧಿಕಾರದ ಆಸೆಯಿಂದ, ದುರಾಸೆಯಿಂದ ಏನೆಲ್ಲ ಪರಿಣಾಮಗಳನ್ನ ತಂದೊಡ್ಡಿವೆ ಅಂತಕ್ಕಂಥದ್ದು ಕೂಡ ತಮಗೆಲ್ಲ ಗೊತ್ತಿರೋ ವಿಚಾರ. ಇಲ್ಲಿ ಕಾಂಗ್ರೆಸ್ ಆಗಿರ್ಬೋದು, ಬಿಜೆಪಿ ಆಗಿರ್ಬೋದು, ಎರಡೂ ರಾಷ್ಟ್ರೀಯ ಪಕ್ಷಗಳಾಗಿರ್ಬೋದು ಮತ್ತು ಜೆಡಿಎಸ್ ಪಕ್ಷನಾಗಿರ್ಬೋದು, ನನಗೆ ತಿಳಿದಿರ್ತಕ್ಕಂಥ ವಿಚಾರದಲ್ಲಿ ಪಕ್ಷದ ಕಾರ್ಯಕರ್ತರು ತಮ್ಮ ಅಭಿಮಾನದಿಂದ ಪಕ್ಷವನ್ನು ಹೊತ್ತು ಮೆರೆಸ್ತಕ್ಕಂಥ ಸಂದರ್ಭದಲ್ಲಿ ಪಕ್ಷಕ್ಕಾಗಿ ಅನೇಕ ಬಲಿದಾನಗಳಾಗಿವೆ. ಇವತ್ತಿಗೂ ಆ ಕಾರ್ಯಕರ್ತರುಗಳಿಗೆ ನ್ಯಾಯ ಒದಗಿಸಲು ಯಾವ ಪಕ್ಷದಿಂದನೂ ಸಾಧ್ಯ ಆಗಿಲ್ಲ. ಪಕ್ಷಕ್ಕಾಗಿ ದುಡಿದು ಪಕ್ಷಕ್ಕಾಗಿಯೇ ಪ್ರಾಣ ತೆತ್ತ ಅನೇಕ ಕಾರ್ಯಕರ್ತರೇ ನಿಜವಾದ ಆ ಪಕ್ಷದ ಹುರಿಯಾಳುಗಳು ಅಂತಕ್ಕಂಥದ್ದನ್ನ ನಾನು ಇಲ್ಲಿ ಸ್ಮರಿಸ್ಕೊಳ್ತೀನಿ. ಕೇವಲ ಬಾಯಿ ಮಾತಲ್ಲಿ ಪಕ್ಷದ ಸದಸ್ಯರು, ಪಕ್ಷದ ಕಾರ್ಯಕರ್ತರು ನನ್ನ ಕುಟುಂಬದ ಸದಸ್ಯರಿದ್ದಂತೆ ಅಂತ ಹೇಳಿದ್ರೆ ಸಾಲದು. ಆ ಕುಟುಂಬದ ಸದಸ್ಯರನ್ನ ಕುಟುಂಬದ ಒಳಿತಿಗಾಗಿ ಏನು ಶ್ರಮ ವಹಿಸಿರ್ತಾರೆ ಆ ಒಂದು ಹಿತದೃಷ್ಟಿಯಿಂದ ನಾವು ಕೂಡ ಅವರ ರಕ್ಷಣೆಗೆ ಹಿತ ಬದ್ ಹಿತರಾಗಿ ಅಂದ್ರೆ ಬದ್ಧರಾಗಿ ನಾವು ನಡ್ಕೊಳ್ಬೇಕಾಗಿರ್ತಕ್ಕಂಥ ವಿಚಾರ, ಸಮ್ಮತಿಯ ವಿಚಾರ. ಕಾಂಗ್ರೆಸ್ನಲ್ಲೂ ನೋಡಿದೀನಿ, ಬಿಜೆಪಿಯಲ್ಲೂ ನೋಡಿದೀನಿ, ಜೆ ಡಿ ಎಸ್ ಅಲ್ಲಂತೂ ವಿಪರೀತ ಇದೆ. ಪಕ್ಷಕ್ಕಾಗಿ ಯಾರು ಶ್ರಮ ವಹಿಸಿರ್ತಾರೆ, ದುಡಿದಿರ್ತಾರೆ, ಅವ್ರು ಯಾರಿಗೂ ಇಲ್ಲಿವರೆಗೂ ನ್ಯಾಯನೇ ಸಿಕ್ಕಿಲ್ಲ, ನ್ಯಾಯ ಒದಗಿಸಿಲ್ಲ. ಯಾವುದೇ ಒಬ್ಬ ಸಾಮಾನ್ಯ ಕಾರ್ಯಕರ್ತ, ಬಡ ಕಾರ್ಯಕರ್ತ ಬೆಳೆದಿರ್ತಕ್ಕಂಥ ಇತಿಹಾಸ ಯಾವ ಪಕ್ಷಗಳಲ್ಲೂ ಇಲ್ಲ. ನೂರಾರು ಕೋಟಿ ದುಡ್ಡಿದ್ರೆ ಮಾತ್ರ ಪಕ್ಷದಲ್ಲಿ ರಾಜಕೀಯ ಮಾಡಬೇಕೆ ಹೊರತು ದುಡ್ಡು ಇರದೇ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಬಂದು ಪ್ರಜಾಪ್ರಭುತ್ವದಲ್ಲಿ ನೆಲೆಸಿ ಪ್ರಜಾಪ್ರಭುತ್ವದಲ್ಲಿ ನಾಯಕನಾಗಿ ಪ್ರಜಾ ಪ್ರಜಾಪ್ರಭುತ್ವದ ಆಶಯದಂತೆ ಕ್ಷೇತ್ರದ ಒಬ್ಬ ನಾಯಕನಾಗಿ ಗುರುತಿಸಿಕೊಂಡು ಕ್ಷೇತ್ರದ ಒಬ್ಬ ಎಂ ಎಲ್ ಎನೋ, ಎಂ ಪಿಯೋ, ಜಿಲ್ಲಾ ಪಂಚಾಯತ್ ಜಿಲ್ಲಾ ಪಂಚಾಯತ್ ಸದಸ್ಯನೋ, ತಾಲೂಕಾ ಪಂಚಾಯತ್ ಸದಸ್ಯನೋ, ಗ್ರಾಮ ಪಂಚಾಯತ್ ಸದಸ್ಯನೋ ಆಗಿ ಗುರುತಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಅವ್ರು ಹೇಗೆ ಗುರುತಿಸ್ಕೊಳ್ತಾರಪ್ಪ ಅಂತಂದ್ರೆ ತನ್ನ ವೈಯಕ್ತಿಕ ಸ್ವಹಿತಾಸಕ್ತಿಯಿಂದ ಏನು ಆ, ದುಡ್ಡನ್ನ ಇಟ್ಕೊಂಡು ಜನಗಳಿಗೆ ಖರ್ಚು ಮಾಡುವುದರ ಮೂಲಕ ಜನಗಳ ಒಂದು ಆಕರ್ಷಣೆಯನ್ನ ತನ್ನೆತ್ತ ಸೆಳೆಯುತ್ತಾ ಏನ್ ಮಾಡ್ತಾನಪ್ಪ ಅಂತಂದ್ರೆ ಮತವನ್ನ ಪಡಿತಾನೆ ಅಂತಕ್ಕಂಥದ್ದು. ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ, ನನಗೆ ಬಹಳಷ್ಟು ವಿಚಾರಗಳನ್ನ ಫೋನ್ ಮೂಲಕ ಆಯಾ ಕ್ಷೇತ್ರದ ಸದಸ್ಯರು ನನಗೆ ಫೋನ್ ಮಾಡಿ ತಿಳಿಸ್ತಾರೆ. ಸರ್, ನಮ್ಮ ಕ್ಷೇತ್ರಕ್ಕೆ ಇಪ್ಪತ್ತು ಕೋಟಿ ಬೇಕು, ಹತ್ತು ಕೋಟಿ ಬೇಕು, ಮೂವತ್ತು ಕೋಟಿ ಬೇಕು, ನಲವತ್ತು ಕೋಟಿ ಬೇಕು. ಈ ರೀತಿಯಾಗಿ ಅವ್ಯಾಹತವಾಗಿ ಹಣದ ಆಮಿಷದಿಂದ ಚುನಾವಣೆ ಮಾಡಿದ್ರೆ ಆ ಕ್ಷೇತ್ರ ಅಭಿವೃದ್ಧಿ ಆಗಲು ಹೇಗೆ ಸಾಧ್ಯ? ಮುಂಬರುವ ದಿನಗಳಲ್ಲಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಕ್ಷೇತ್ರದ ಒಂದು ಸದುದ್ದೇಶದ ಸದುದ್ದೇಶಕ್ಕಾಗಿ ನಾನು ಹೇಳ್ತಾ ಇದ್ದೇನಪ್ಪ ಅಂತಂದ್ರೆ, ನ್ಯಾಷನಲ್ ಅಪ್ನಿ ಪಾರ್ಟಿಯನ್ನ ಈ ರಾಜ್ಯದ ಹಿತದೃಷ್ಟಿಯಿಂದ, ಈ ರಾಜ್ಯದ ಆ ಶ್ರೇಯೋಭಿವೃದ್ಧಿಗಾಗಿ, ಆಶೋತ್ತರಗಳಿಗಾಗಿ ನಾನು ಈ ಪಕ್ಷವನ್ನು ಕರ್ನಾಟಕದಲ್ಲಿ ಇಮ್ಮಡಿಗೊಳಿಸಲು ಬದ್ಧನಾಗಿ ಕಾರ್ಯತತ್ಪರನಾಗಿದ್ದೇನೆ. ಆದರೆ ಹಣದ ಮೇಲೆ ನಾನು ಯಾವುದೇ ಕಾರಣಕ್ಕೂ ಚುನಾವಣೆ ನಡೆಸಲ್ಲ. ಯಾಕಂತಂದ್ರೆ I T, E D, C B I ಯಾವುದೇ ಇರಲಿ, ಸಲಾಮ್ ಹೊಡೆಯೋ ಅವಶ್ಯಕತೆನೇ ನನಗಿಲ್ಲ. ಯಾರನ್ನೂ ಸಲಾಮ್ ಹೊಡೆಯೋ ಅವಶ್ಯಕತೆ ನನಗಿಲ್ಲ. ಯಾಕಂದ್ರೆ ನಾನು ಕಾರ್ಯ ತತ್ಪರನಾಗಿ, ಕಾರ್ಯಪ್ರವೃತ್ತನಾಗಿ ಈ ದೇಶದ, ಈ ರಾಜ್ಯದ ಒಂದು ಶ್ರೇಯೋಭಿವೃದ್ಧಿಗಾಗಿ ನಾನು ದುಡಿತೀನಿಯಪ್ಪ ಅಂತಂದ್ರೆ ಇಲ್ಲಿ ಹಣದ ಅವಶ್ಯಕತೆ ಬರೋದಿಲ್ಲ, ಇನ್ನೊಬ್ಬರಿಗೆ ತಲೆಬಾಗ್ತಕ್ಕಂಥ ಅವಶ್ಯಕತೆನೂ ಬರೋದಿಲ್ಲ. ಒಂದೊಂದು ಕ್ಷೇತ್ರಕ್ಕೆ ಹತ್ತು ಕೋಟಿ, ಇಪ್ಪತ್ತು ಕೋಟಿ, ಮೂವತ್ತು ಕೋಟಿ, ನಲವತ್ತು ಕೋಟಿ, ಐವತ್ತು ಕೋಟಿ, ಅರವತ್ತು ಕೋಟಿ, ನೂರು ಕೋಟಿವರೆಗೂ ಖರ್ಚು ಮಾಡ್ತಕ್ಕಂತಹ ಸಾಮೀಪ್ಯ ಬಂದಿರೋದ್ರಿಂದ ಇಲ್ಲಿ ಕ್ಷೇತ್ರದ ಅಭಿವೃದ್ಧಿಗಳನ್ನ ನಾವು ಕಂಡುಕೊಳ್ಳಲು ಸಾಧ್ಯವಿಲ್ಲ. ಯಾವ ಕ್ಷೇತ್ರಕ್ಕೆ ಅತಿಯಾಗಿ ಹಣದ ಹೊಳೆ ಹರಿಸಿ ಹಣದ ಆಮಿಷ ತಂದು ಏನು ನೀವು ಗೆಲ್ತೀರಾ, ಆ ಕ್ಷೇತ್ರಗಳನ್ನ ಕಪ್ಪು ಪಟ್ಟಿಗೆ ಸೇರಿಸಿ ಸಂಪೂರ್ಣವಾಗಿ ಅಭಿವೃದ್ಧಿಯಿಂದ ನಿರ್ಲಕ್ಷಿಸಬೇಕಾಗ್ತದೆ ಅಂತಕ್ಕಂಥ ಒಂದು ಎಚ್ಚರಿಕೆಯ ಸಂದೇಶವನ್ನು ಈ ಮೂಲಕ ನೀಡಿದ್ದಾರೆ. ಇನ್ನು ಮುಂದೆ ಯಾವುದೇ ಕ್ಷೇತ್ರಗಳು ಹಣದ ಆಮಿಷವನ್ನ ಬಿಟ್ಟು ಅಭಿವೃದ್ಧಿಗೋಸ್ಕರ ನಿಮ್ಮ ಒಳ್ಳೆಯ ನಾಯಕನನ್ನ ಆರಿಸಿಕೊಂಡು ನಾಯಕನ ಕೊರಳಪಟ್ಟಿ ಹಿಡಿದು ಕೇಳ್ತಕ್ಕಂತಹ ಆತ್ಮಸ್ಥೈರ್ಯ, ಧೈರ್ಯ ನಿಮ್ಗೆ ಬರಬೇಕಪ್ಪ ಅಂತಂದ್ರೆ ಹಣದ ಆಮಿಷವನ್ನ ನಿಲ್ಲಿಸಬೇಕು. ನೀವು ಒಂದ್ ಸಲ ಹಣವನ್ನ ಒಂದ್ ರೂಪಾಯಿ ತೆಗೆದುಕೊಳ್ಳದೆ ಯಾವ ಪಾಂಪ್ಲೆಟ್ ಖರ್ಚು ಮಾಡೋದು ಬೇಡ, ಏನೂ ಬೇಡ. ಅವನು ಯಾವುದೋ ಒಂದು ಗುರ್ತಿ ನಿಂತಿರ್ತಾನ, ಅವನು ಹೇಳ್ಕೊಂಡು ಪ್ರಚಾರ ಮಾಡ್ಕೊಂಡು ಬರ್ತಾನಲ್ಲ, ಆ ಗುರ್ತಿಗೆ ನೀವು ಮತ ಕೊಟ್ಟು ಆ ನಾಯಕನನ್ನ ಆರಿಸ್ಕೊಂಡ್ರೆ, ಆ ನಾಯಕ ಏನಾದ್ರೂ ಆರಿಸಿ ಬಂತಪ್ಪ ಅಂತಂದ್ರೆ ಆ ನಾಯಕನಿಗೆ ಅಭಿವೃದ್ಧಿ ಒಂದು ಇದನ್ನ ಕೇಳಕ್ಕೆ ಪ್ರತಿ ಸೆಕೆಂಡ್ ಸೆಕೆಂಡಿಗೆ ಒಂದೊಂದು ಅವನಿಗೆ ಮಾಹಿತಿ ಹೋಗ್ಬೇಕು. ಯಾವ್ಯಾವ ಒಂದು ಗ್ರಾಮಗಳಲ್ಲಿ, ಹಳ್ಳಿಗಳಲ್ಲಿ ಸಮಸ್ಯೆ ಇದೆ, ಹೋಬಳಿಗಳಲ್ಲಿ ಸಮಸ್ಯೆ ಇದೆ, ಪಂಚಾಯತಿ ಮಟ್ಟಗಳಲ್ಲಿ ಸಮಸ್ಯೆ ಇದೆ, ಇಮ್ಮಿಡಿಯೇಟ್ ಆಗಿ ಅವರಿಗೆ ಕರೆ ಮಾಡುವುದರ ಮೂಲಕ ಅಥವಾ ಸಂದೇಶ ನೀಡುವುದರ ಮೂಲಕ ತಕ್ಷಣ ಪರಿಹಾರ ಕಂಡುಕೊಳ್ಳುವಲ್ಲಿ ಸಾಧ್ಯವಾದರೆ ಮಾತ್ರ ಗ್ರಾಮ ಸ್ವರಾಜ್ಯದ ಪರಿಕಲ್ಪನೆ ಅನಾವರಣಗೊಳಿಸಲು ಸಾಧ್ಯ ಅಂತಕ್ಕಂಥದ್ದನ್ನ ನಾನಿಲ್ಲಿ ಸ್ಮರಿಸ್ಕೊಳ್ಳೋಕೆ ಇಷ್ಟಪಡ್ತೀನಿ ಮತ್ತು ತಿಳಿಸೋಕೆ ಇಷ್ಟಪಡ್ತೀನಿ. ಮುಂದಿನ ದಿನಗಳಲ್ಲಿ ಎರಡ್ ಸಾವಿರದ ಇಪ್ಪತ್ತೆಂಟರವರೆಗೆ ಜನತೆ ಬದಲಾಗಬೇಕು. ನಿಜವಾದ ಪ್ರಜಾಪ್ರಭುತ್ವದ ಹಬ್ಬವನ್ನು ಆಚರಿಸೋಣ. ನ್ಯಾಷನಲ್ ಅಪ್ನಿ ಪಾರ್ಟಿ ಬಂದಾಗಿದೆ. ನಮ್ಮ ಯಾವುದೇ ಕಾರಣಕ್ಕಾಗಿಯೂ ಪ್ರಚಾರಕ್ಕೂ ಬರಲ್ಲ. ಯಾಕಂತಂದ್ರೆ ಮೀಡಿಯಾದವರೆಲ್ಲ ಏನಾಗಿದಾರಪ್ಪ ಅಂತಂದ್ರೆ ದುಡ್ಡಿಗೆ ಇಳಿದು ಬಿಟ್ಟಿದ್ದಾರೆ. ಮೀಡಿಯಾದವರೆಲ್ಲ ದುಡ್ಡಿಗೆ ಇಳಿದು ಬಿಟ್ಟಿದ್ದಾರೆ. ದುಡ್ಡಿಲ್ಲ ಅಂತಂದ್ರೆ ಪ್ರಚಾರ ಇಲ್ಲ ಅನ್ನೋ ಮಟ್ಟಕ್ಕೆ ಮೀಡಿಯಾದವರೆಲ್ಲ ಬಂದಿಳಿದಿದ್ದಾರೆ. ಸತ್ಯವನ್ನ ಗೋರಿಸ್ತಾ ಗೋಚರಿಸ್ತಕ್ಕಂತಹ, ಸತ್ಯಮೇವ ಜಯತೆಯನ್ನ ಎತ್ತಿ ಹಿಡಿತಕ್ಕಂತಹ ಸಂವಿಧಾನ ಸಂವಿಧಾನದ ಬಗ್ಗೆ ಎಲ್ಲರೂ ಮಾತಾಡ್ತಾರೆ. ಸತ್ಯಮೇವ ಜಯತೆ ಅಂದ್ರೆ ಏನು, ಸಂವಿಧಾನ ಅಂದ್ರೆ ಏನು, ಪ್ರಜಾಪ್ರಭುತ್ವ ಅಂದ್ರೆ ಏನು, ಇವುಗಳ ಬಗ್ಗೆ ಉದ್ದುದ್ದ ಭಾಷಣ ಬಿಗಿತಾರೆ. ಆದ್ರೆ ಮಾಡೋದೆಲ್ಲ ಅನಾಚಾರ, ತಿನ್ನೋದು ಬದನೆಕಾಯಿ ಅನ್ನೋ ತರ ವರ್ತಿಸ್ತಾರೆ. ಸೊ ಇವೆಲ್ಲವುಗಳು ದೂರಾಗಿ ನಿಜವಾದ ಪ್ರಭುತ್ವ, ಪ್ರಜಾಪ್ರಭುತ್ವದ ಆಶಯವನ್ನ ಒಳಗೊಂಡು ಡಾಕ್ಟರ್ ಬಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂತಹ ಕಾನೂನು ವಿಧಿವತ್ತಾಗಿ ಅಳವಡಿಸಿಕೊಂಡು ರಾಜ್ಯದ ಮತ್ತು ದೇಶದ ಅಭಿವೃದ್ಧಿಗೆ ಪೂರಕವಾಗಿ ನಾವು ಜೈ ಜೈವಿಕ ತಂತ್ರಜ್ಞಾನ ಮತ್ತು ತಂತ್ರಜ್ಞಾನ, ಆ, ಆರೋಗ್ಯ ಕ್ಷೇತ್ರದಲ್ಲಿ, ಶಿಕ್ಷಣ ಕ್ಷೇತ್ರದಲ್ಲಿ, ಆರ್ಥಿಕ ವಲಯದಲ್ಲಿ, ಸಾಮಾಜಿಕ ವಲಯದಲ್ಲಿ ಮಹತ್ತರವಾಗಿರ್ತಕ್ಕಂಥ ಬೆಳವಣಿಗೆಯನ್ನು ಕಂಡುಕೊಳ್ಬೇಕಪ್ಪ ಅಂತಂದ್ರೆ ಶಿಕ್ಷಣದ ಪರಮಾವಧಿಯನ್ನ ನಾವು ಎತ್ತರಿಸಬೇಕು, ಎತ್ತರಕ್ಕೇರಿಸಬೇಕು. ಶಿಕ್ಷಣದ ಮಹತ್ವಾಕಾಂಕ್ಷೆ ಆಶಯಗಳನ್ನ ನಾವು ಒತ್ತಿ ಪ್ರಭಾ ಪ್ರಜಾಪ್ರಭುತ್ವದ ಆಶಯದಂತೆ ಸರ್ವ ಶಿಕ್ಷಣದ ಅಭಿಯಾನವನ್ನ ಸರಿಯಾಗಿ ಅನುಷ್ಠಾನಗೊಳಿಸಿ ರಾಜ್ಯದಲ್ಲಿ ಶಿಕ್ಷಣದಿಂದ ಹೊರಗುಳಿದಿರತಕ್ಕಂಥ, ವಂಚಿತಗೊಂಡಿರತಕ್ಕಂಥ ಮಕ್ಕಳನ್ನ ಕರೆತಂದು ನಾವೆಲ್ಲ ರೀತಿಯಿಂದ ಶೈಕ್ಷಣಿಕವಾಗಿ ಅನಕ್ಷರತೆಯನ್ನು ತೊಡೆದುಹಾಕಿ ಶೈಕ್ಷಣಿಕ ಹಿತಾಸಕ್ತಿ ಮತ್ತು ಬದ್ಧತೆಗಾಗಿ ನಾವು ಎತ್ತಿ ಹಿಡಿದು ವಿಜ್ಞಾನಿಗಳಾಗಲಿ, doctor, engineers, I S, F I S, K S, ಮಹತ್ವಾಕಾಂಕ್ಷೆಯ ಎಲ್ಲ ರೀತಿಯ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಬೇಕಪ್ಪ ಅಂತಂದ್ರೆ ನಾವು ಮಹತ್ವಾಕಾಂಕ್ಷಿಯಾಗಿ ದೂರದೃಷ್ಟಿಯುಳ್ಳ ಪ್ರಜಾಪ್ರಭುತ್ವದ ಅಧಿಕಾರವನ್ನ ಪರಾಮಾಣಿಸುವಲ್ಲಿ ನಾವೆಲ್ಲರೂ ಒಂದಾಗಬೇಕು ಅಂತಕ್ಕಂಥ ಮಹತ್ವಾಕಾಂಕ್ಷೆಯ ದೃಷ್ಟಿಯನ್ನ ಇಟ್ಕೊಂಡು ತಮ್ಮ ಮುಂದೆ ಈ ಒಂದು ಅಳಲನ್ನ ತೋಡ್ಕೊಳ್ತಾ ಇದ್ದೀನಿ. ನ್ಯಾಷನಲ್ ಅಪ್ನಿ ಪಾರ್ಟಿ ಬಂದಾಗಿದೆ, ಬನ್ನಿ ನ್ಯಾಷನಲ್ ಅಪ್ನಿ ಪಾರ್ಟಿ ಕಟ್ಟೋಣ. ಈ ರಾಜ್ಯದ ಹಿತಾಸಕ್ತಿಗಾಗಿ ಇರುವುದು ಒಂದೇ ಪರಿಹಾರ, ನ್ಯಾಷನಲ್ ಅಪ್ನಿ ಪಾರ್ಟಿಗೆ ಅಧಿಕಾರ ಅನ್ನೋ ಹಾಗೆ ನ್ಯಾಷನಲ್ ಅಪ್ನಿ ಪಾರ್ಟಿಗೆ ಇನ್ನೂ ಸದಸ್ಯತ್ವದ ಬಲ ಬೇಕಾಗಿದೆ. ಆಮೇಲೆ ಪ್ರಚಾರಗೊಳಿಸಲು ಒಂದು ಫಂಡ್ ಅನ್ನ, ಫಂಡ್ ಅಂದ್ರೆ ಫಂಡ್ ಅವಶ್ಯಕತೆ ಇದೆ. ಫಂಡ್ ಕೊಡೋರು ಮುಂದೆ ಬನ್ನಿ. ಒಂದು ರಾಜ್ಯದ ಒಂದು ದೇಶದ ವಿಚಾರದಲ್ಲಿ ಕಟ್ಟಬೇಕಾಗಿದ್ರೆ ಇವತ್ತು ಬಿಜೆಪಿಯಲ್ಲಿ ಎಷ್ಟು ಫಂಡ್ ಇದೆ, ಕಾಂಗ್ರೆಸ್ನಲ್ಲಿ ಎಷ್ಟು ಫಂಡ್ ಇದೆ, ದೇಣಿಗೆ ಯಾವ ರೀತಿ ಬರ್ತಾ ಇದೆ ಅನ್ನೋದು ತಮ್ಗೆಲ್ಲ ಗೊತ್ತಿರೋ ವಿಚಾರ. ಹೊಸ ಪಕ್ಷ ಅಂತ ಪರಿಗಣಿಸೋದು ಬೇಡ. ದಯವಿಟ್ಟು ನ್ಯಾಷನಲ್ ಅಪ್ನಿ ಪಾರ್ಟಿಗೆ ನಿಮ್ಮ ಪರಮಾವಧಿಕಾರದ ಪ್ರಜಾಪ್ರಭುತ್ವದ ಆಶಯದಂತೆ, ಸಂವಿಧಾನದ ಆಶಯದಂತೆ ತಾವೆಲ್ಲರೂ ಅನುಕ್ತಗೊಳ್ಬೇಕು ಅಪ್ಪ ಅಂತಂದ್ರೆ ದಯವಿಟ್ಟು ನ್ಯಾಷನಲ್ ಅಪ್ನಿ ಪಾರ್ಟಿಗೆ ಕೈ ಜೋಡಿಸಿ ಒಂದು ಹೊಸ ದೃಷ್ಟಾಂತದ ರಾಜಕೀಯವನ್ನ ಎತ್ತಿಕೊಂಡು ನಾವೆಲ್ಲರೂ ರಾಜ್ಯದ ಹಿತಕ್ಕಾಗಿ ಕಟಿಬದ್ಧರಾಗೋಣ. ರಾಜ್ಯದಲ್ಲಿ ಇರ್ತಕ್ಕಂತಹ ಎಷ್ಟು ಹೆಕ್ಟೇರು ಪ್ರದೇಶ ಭೂಮಿ ನೀರು ಉಣಿಸ್ತಾ ಇದೆ, ನೀರಾವರಿ ಕ್ಷೇತ್ರವನ್ನಾಗಿ ಮಾಡಿ ಹಸಿರು ಕ್ರಾಂತಿಯನ್ನ ಹುಟ್ಟಾಕುವುದರ ಮೂಲಕ ಸ್ವಜನ ಪಕ್ಷಪಾತವನ್ನ ತೊಲಗಿಸಿ ನಾವೇನ್ ಮಾಡ್ಬೇಕಾಗಿದೆಪ್ಪ ಅಂತಂದ್ರೆ ಸಂಪೂರ್ಣವಾಗಿ ನಾವು ಕೃಷಿಯ ಮೇಲೆ ಅವಲಂಬಿತ ಆಗಿರ್ತಕ್ಕಂತಹ ಒಂದು ಚಟುವಟಿಕೆಗಳಿಂದ ನಾವು ರೈತನಿಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ಅನ್ನದಾತಿ ಸುಖಿನೋ ಭವಂತು, ಸರ್ವೇ ಜನ ಸುಖಿನೋ ಭವಂತು ಅನ್ನೋ ಹಾಗೆ ನಾವೆಲ್ಲ ಅನ್ನದಾತನ ಪರಿಶ್ರಮಕ್ಕೆ ಬೆಲೆ ಸಿಗುವಂತೆ ಮಾಡುವುದರ ಮೂಲಕ ಅನ್ನದಾತ ನಗುತ್ತಾ ಇದ್ದರೆ ನಾವೆಲ್ಲರೂ ಖುಷಿಯಾಗಿರುವುದು ಒಳಿತು ಅಂತಕ್ಕಂತಹ ಒಂದು ದೃಷ್ಟಾಂತವನ್ನ ಇಟ್ಕೊಂಡು ಅನ್ನದಾತನ ಕೈ ಬಲಪಡಿಸಬೇಕು ಅಪ್ಪ ಅಂತಂದ್ರೆ ಹಸಿರು ಕ್ರಾಂತಿಯನ್ನು ಹುಟ್ಟಾಕ್ಲೇಬೇಕು, ನೀರಾವರಿ ಕ್ಷೇತ್ರವನ್ನ ನಾವು ಹೆಚ್ಚಿಸಲೇಬೇಕು, ನೀರಾವರಿ ಕ್ಷೇತ್ರಕ್ಕೆ ಮಹತ್ವವನ್ನು ಕೊಡಲೇಬೇಕು. ಆ ಈ ಒಂದು ಕಾಂಪೋಸ್ಟ್ ಸಾರಿ ಈ ಒಂದು ಜ- ಜೈವಿಕ ಅಜೈವಿಕ ಆ, ಒಂದು ಇದರ ತಾ- ಇದರ ದೃಷ್ಟಾಂತದಲ್ಲಿ ಇಟ್ಕೊಂಡು ನಾವೆಲ್ಲ ಕಾಂಪೋಸ್ಟ್ ಗೊಬ್ಬರದ ಒಂದು ಅವಲಂಬನೆಯನ್ನ ಪಡೆದು ಈ ಒಂದು ರಾಸಾಯನಿಕ ಗೊಬ್ಬರವನ್ನ ತ್ಯಜಿಸುವುದರ ಮೂಲಕ ವಿಷಮುಕ್ತ ಆಹಾರವನ್ನಾಗಿಸಿ ನಾವೆಲ್ಲ ಉತ್ತಮ ಆರೋಗ್ಯದಾಯಕವಾಗಿರ್ತಕ್ಕಂತಹ ಮಹತ್ವಾಕಾಂಕ್ಷೆಯ ಒಂದು ಆ, ಆರೋಗ್ಯದ ದೃಷ್ಟಿಯನ್ನ ಪಡೆದುಕೊಳ್ಬೇಕಪ್ಪ ಅಂತಂದ್ರೆ ನಾವೆಲ್ಲ ಅನ್ನದಾತನಿಗೆ ಕೈ ಬಲಪಡಿಸಬೇಕು. ಅನ್ನದಾತನ ಸಂರಕ್ಷಣೆಗಾಗಿ ಮತ್ತು ಅನ್ನದಾತನಿಗೆ ಬೆಲೆ ಸಿಗುವಂತೆ ಮಾಡಬೇಕಪ್ಪ ಅಂತಂದ್ರೆ ನಾವೆಲ್ಲರೂ ಒಂದು ಆ, ನಮ್ಮ ರಾಜ್ಯದ ಶ್ರೇಯೋಭಿವೃದ್ಧಿಗೋಸ್ಕರ ಮತ್ತು ಸ್ವಹಿತಾಸಕ್ತಿಗೋಸ್ಕರ, ರಾಜ್ಯದ ಬೆಳವಣಿಗೆಗೋಸ್ಕರ, ರಾಜ್ಯದ ಅಭಿವೃದ್ಧಿಗೋಸ್ಕರ ನಾವೆಲ್ಲ ಒಂದಾಗಿ ನ್ಯಾಷನಲ್ ಅಪ್ನಿ ಪಾರ್ಟಿಯೊಂದಿಗೆ ಕೈ ಜೋಡಿಸಿದ್ರೆ, ಹೆಜ್ಜೆ ಹಾಕಿದ್ರೆ ಒಂದು ಹೊಸ ಸರ್ಕಾರ ಅಚ್ಚಳಿಯದೆ ಇರ್ತಕ್ಕಂತಹ ಕರ್ನಾಟಕ ರಾಜ್ಯದಲ್ಲಿ ಸುವರ್ಣಾಕ್ಷರಗಳಿಂದ ಬರೆದಿರ್ತಕ್ಕಂತಹ ಒಂದು ಇತಿಹಾಸ ನಿಮ್ಮದಾಗಲಿದೆ, ಕರ್ನಾಟಕದಾಗಲಿದೆ. ಇಡೀ ಪ್ರಪಂಚದಲ್ಲಿ ತಲೆ ಎತ್ತಿ ನಿಂತು ನೋಡುವಂತಹ ಒಂದು ಆ, ಹಿತದೃಷ್ಟಿಯನ್ನ ಹೊಂದಲಾಗುತ್ತದೆ ಅಂತಕ್ಕಂತಹ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನ ಹೇಳುತ್ತಾ, ಹೊಟ್ಟೆ ಕಿಚ್ಚುಗಳಿಗೆ, ಅಸೂಯೆಗಳಿಗೆ ನಾವೆಲ್ಲ ಬೆಲೆ ಕೊಡದೆ, ಹೊಟ್ಟೆ ಕಿಚ್ಚು ಅಸೂಯೆಗಳನ್ನ ಅಸೂಯೆಗಳನ್ನ ಪಟ್ಟು ಆ ಏನು ಒಬ್ಬ ವ್ಯಕ್ತಿ ಮೇಲೆ ಹೋಗ್ತಾನೆ ಅಂತಕ್ಕಂಥದ್ದನ್ನ ಕಾಲಿಡಿದು ಎಳಿತಕ್ಕಂತ ಒಂದು ರೀತಿಯಲ್ಲಿ ಅಂತ ವ್ಯಕ್ತಿಗಳನ್ನ ಬದಲಾಯಿಸುವುದರ ಮೂಲಕ ನಾವೆಲ್ಲ ರಾಜ್ಯದಲ್ಲಿ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನದ ಆಶಯದಂತೆ ನಿಜವಾದ ಪ್ರಜಾಪ್ರಭುತ್ವದ ಹಬ್ಬವನ್ನು ಆಚರಿಸಬೇಕಾದ್ರೆ ದಯವಿಟ್ಟು ಹಣ ಹೆಂಡ ಇವುಗಳನ್ನ ಮರೆಮಾಚುವುದರ ಮೂಲಕ ನಾವೆಲ್ಲ ಒಂದಾಗಿ ನ್ಯಾಷನಲ್ ಅಪ್ನಿ ಪಾರ್ಟಿಗೆ ಅಧಿಕಾರ ನೀಡಿದ್ದೇ ಆಗಿದ್ದಲ್ಲಿ ಖಂಡಿತವಾಗ್ಲೂ ಆ, ಇದರ ನಾಯಕತ್ವನಾಗಿ ನಾನು ಜವಾಬ್ದಾರಿ ವಹಿಸಿಕೊಂಡಿದ್ದೀನಿ ಅಂತಂದ್ರೆ ಸರ್ವ ಜನಾಂಗದ ಶಾಂತಿಯ ತೋಟವನ್ನು ಎತ್ತಿ ಹಿಡಿಯುವುದರ ಮೂಲಕ ಸರ್ವೇ ಜನ ಸುಖಿನೋ ಭವಂತು ಅನ್ನುವ ಹಾಗೆ ನಾನು ಹೆಚ್ಚಾಗಿ ನಮ್ಮ ನಾಣ್ಣುಡಿಯ ಸನಾತನತೆಯನ್ನ ಎತ್ತಿ ಹಿಡಿದು ಸನಾತನತೆಯ ಹಾಗೂ ಏನು ನಮ್ಮ ಒಂದು ರಾಜ್ಯದ ಶ್ರೇಯೋಭಿವೃದ್ಧಿಗೋಸ್ಕರ ಆ ಒಕ್ಕಲಿಗ ಒಕ್ಕಿದರೆ ಬಿಕ್ಕುವುದು ಜಗವೆಲ್ಲ ಎನ್ನುವ ಹಾಗೆ ಅನ್ನದಾತನ ಒಂದು ಇದಕ್ಕೆ ನಾವೆಲ್ಲ ಪರಿಶ್ರಮಕ್ಕೆ ಹೋಗೊಟ್ಟು ಆ ನಾವೆಲ್ಲ ಅವನ ಒಂದು ಮಹತ್ವಾಕಾಂಕ್ಷೆಯ ಜವಾಬ್ದಾರಿ ಜವಾಬ್ದಾರಿಯುತಕ್ಕೆ ಹೆಜ್ಜೆ ಹಾಕಿ ನಾವೆಲ್ಲ ಆ, ರಾಜ್ಯವನ್ನ ಭದ್ರಪಡಿಸಿದರೆ ಖ- ಖಂಡಿತವಾಗ್ಲೂ ಅನ್ನದಾತ ಆ ಅನ್ನ ಅಷ್ಟೇ ಬೆಳೆಯೋದಲ್ಲದೆ ಮುತ್ತು, ರತ್ನ, ವಜ್ರ, ವೈಡೂರ್ಯ ಸಂಪತ್ತನ್ನ ಈ ರಾಜ್ಯಕ್ಕೆ ತಂದು ಕೊಡ್ತಕ್ಕಂತ ಕೆಲಸವನ್ನ ಮಾಡ್ತಾನೆ ಅನ್ನದಾತ ಅಂತಕ್ಕಂಥ ಮಹತ್ವಾಕಾಂಕ್ಷೆಯನ್ನು ಇಟ್ಕೊಂಡು ನಾನು ಈ ದೃಷ್ಟಾಂತದಲ್ಲಿ ರಾಜ್ಯ ಮಹಿಳಾ ಸಬಲೀಕರಣ ಸಶಕ್ತವಾಗಲು ಬಹಳ ಮಹತ್ವಾಕಾಂಕ್ಷೆಯನ್ನ ಇಟ್ಕೊಂಡು ಮಂಜುಳಾ ಮಂಜುಳಾ ಜಿ ಟಿ ಅವರು ದಾವಣಗೆರೆ ಅವರು ಮೂಲತಃ, ದಯವಿಟ್ಟು ಅವರ ಒಂದು ಇದು ನಾನು ಪ್ರಚಾರ ಮಾಡ್ತಾ ಇದ್ದೀನಿ. ದಯವಿಟ್ಟು ಅವರಿಗೆ ನೇರವಾಗಿ ಕರೆ ಮಾಡುವುದರ ಮೂಲಕ ನನ್ನ ಸಹೋದರ ಸಹೋದರಿಯರವರಿಗೆ ಶಕ್ತಿಯನ್ನ ತುಂಬಬೇಕು. ಮಹಿಳಾ ಶಬ್ ಸಬಲೀಕರಣದ ಹಬ್ಬವನ್ನ ಈ ರಾಜ್ಯದಲ್ಲಿ ಆಚರಿಸಬೇಕು ಅಪ್ಪ ಅಂತಂದ್ರೆ ನ್ಯಾಷನಲ್ ಅಪ್ನಿ ಪಾರ್ಟಿಗೆ ಅಧಿಕಾರ ನೀಡಬೇಕು. ಮಹಿಳೆಯರು, ಪುರುಷರು, ಎಲ್ಲ ವಿಭಾಗದವರು ಆ, ತಾವು ಆ, ಕುಲಭೇದವನ್ನ ಕುಲಭೇದವನ್ನ ಮರೆತು ತಾವೆಲ್ಲ ಒಂದಾಗಿ ಒಂದು ಬಾರಿ ಎರಡ್ ಸಾವಿರದ ಇಪ್ಪತ್ತೆಂಟರ ರಣಕಹಳೆಗೆ ನ್ಯಾಷನಲ್ ಅಪ್ನಿ ಪಾರ್ಟಿಗೆ ಅಧಿಕಾರ ನೀಡಬೇಕು ಅಂತಕ್ಕಂಥ ಮಹತ್ವಾಕಾಂಕ್ಷೆಯಿಂದ ನಾನು ತಮ್ಮಲ್ಲಿ ಸವಿನಯ ಪ್ರಾರ್ಥನೆಯೊಂದಿಗೆ ಮಂಜುಳಾ ಜಿ ಟಿ ರಾಜ್ಯಾಧ್ಯಕ್ಷರು ಮಹಿಳಾ ಮೋರ್ಚಾ ಕರ್ನಾಟಕ ಇವರಿಗೆ ಬಲವನ್ನ ತುಂಬಬೇಕು. ಮಹಿಳಾ ಸಹೋದರಿಯರು ಸಹೋದರರು ಎಲ್ಲರೂ ಶಕ್ತಿಯನ್ನು ತುಂಬಬೇಕು ಅವರಿಗೆ. ಅವರು ಇಡೀ ಈ ಇನ್ನೊಂದು ಕೆಲವೇ ದಿನಗಳಲ್ಲಿ ರಾಜ್ಯ ಪ್ರವಾಸ ಮಾಡಲಿದ್ದಾರೆ. ನನ್ನೊಂದಿಗೆ ಮನೆ ಮನೆಗಳಿಗೂ ತೆರಳಿ ನಾವು ನ್ಯಾಷನಲ್ ಅಪ್ನಿ ಪಾರ್ಟಿಯನ್ನ ಅನುಕ್ತೀಕರಣ ಅನು ಅನುಕ್ತೀಕರಣಗೊಳಿಸಲು ನಾವೆಲ್ಲ ಸದಾ ಹೋರಾಟದಲ್ಲಿ ಬದ್ಧರಾಗಿದ್ದೇವೆ ಅಂತಕ್ಕಂಥ ಮಹತ್ವಾಕಾಂಕ್ಷೆಯ ಮಾತನ್ನ ಪ್ರಚುರಪಡಿಸುತ್ತಾ, ದಯವಿಟ್ಟು ನ್ಯಾಷನಲ್ ಅಪ್ನಿ ಪಾರ್ಟಿಗೆ ಸದಸ್ಯತ್ವವನ್ನು ತೆಗೆದುಕೊಂಡು ಫಂಡ್ ನೀಡುವುದರ ಮೂಲಕ ಶಕ್ತಿ ತುಂಬಬೇಕು ಅಂತಕ್ಕಂಥದ್ದನ್ನ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ಇನ್ನೇನು ಕೆಲವೇ ಆ, ದಿನಗಳಲ್ಲಿ ನಾವು ಪ್ರತಿ ರಾಜ್ಯದ ಜಿಲ್ಲೆ ಜಿಲ್ಲೆ ಪ್ರತಿ ಪ್ರತಿ ಅಂದ್ರೆ ನಮ್ಮ ರಾಜ್ಯದ ಪ್ರತಿ ಜಿಲ್ಲೆಗಳಿಗೆ ನಾವು ಸಂಚಾರ ಮಾಡುವುದರ ಮೂಲಕ, ನ್ಯಾಷನಲ್ ಅಪ್ನಿ ಪಾರ್ಟಿಗೆ ಶಕ್ತಿ ತುಂಬುವುದರ ಮೂಲಕ ನಿಮ್ಗಳ ಜನಾಶೀರ್ವಾದದೊಂದಿಗೆ ನಾವು ಯಾತ್ರೆಯನ್ನ ಕೈಗೊಳ್ಳಲಿದ್ದೇವೆ ಅಂತಕ್ಕಂಥ ಮಹತ್ವಾಕಾಂಕ್ಷೆ ಮಾತನ್ನು ಪ್ರಚುರಪಡಿಸುತ್ತಾ, ದಯವಿಟ್ಟು ಬನ್ನಿ, ಒಗ್ಗಟ್ಟಾಗಿ ನ್ಯಾಷನಲ್ ಅಪ್ನಿ ಪಾರ್ಟಿಯೊಂದಿಗೆ ಹೆಜ್ಜೆ ಹಾಕೋಣ. ನ್ಯಾಷನಲ್ ಅಪ್ನಿ ಪಾರ್ಟಿಯ ಸದಸ್ಯರಾಗಿ ನ್ಯಾಷನಲ್ ಅಪ್ನಿ ಪಾರ್ಟಿಗೆ ಆ, ಒಂದು ಶಕ್ತಿಯನ್ನ ತುಂಬಬೇಕು ಅಂತ ಕಳಕಳಿಯ ಮನವಿಯನ್ನು ಮಾಡ್ಕೊಳ್ತೀನಿ. ಇನ್ನು ಮುಂದೆ ನ್ಯಾಷನಲ್ ಅಪ್ನಿ ಪಾರ್ಟಿಯ ಇನ್ನೂ ಕೆಲವೊಂದು ರಾಜ್ಯ ಪದಾಧಿಕಾರಿಗಳ ಹುದ್ದೆಗಳನ್ನ ತುಂಬಬೇಕಾಗಿದೆ. ದಯವಿಟ್ಟು ಶಕ್ತಿಯನ್ನ ನೀಡಿ ಮುಂದೆ ಬನ್ನಿ. ಒಂದು ರಾಜ್ಯ ರಾಜಕೀಯದ ಧ್ರುವೀಕರಣವನ್ನ ಬದಲಾಗಿಸಿ ರಾಜ್ಯ ರಾಜಕಾರಣದ ಒಂದು ನಕ್ಷತ್ರವನ್ನ ಆ, ಗೋಚರಿಸುವಲ್ಲಿ ನಾವೆಲ್ಲ ಒಂದಾಗಿ ಹೆಜ್ಜೆ ಹಾಕೋಣ ಅಂತಕ್ಕಂಥ ಮಹತ್ವಾಕಾಂಕ್ಷೆ ಮಾತನ್ನ ತಮ್ಮ ಮುಂದೆ ಪ್ರಚಾರಪಡಿಸುತ್ತಾ ನಾನು ಒಂದು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಭಾರತ್ ಮಾತೆ. ಇನ್ನೊಂದು ವಿಶೇಷ ಅಪ್ಪ ಅಂತಂದ್ರೆ ಪಹಲ್ಗಾಮ ನಡೆದಿರ್ತಕ್ಕಂಥ ಘಟನೆ ಬಹಳ ಆ, ಇದು ಆಗಿರ್ತಕ್ಕಂಥ ನಮ್ಗೆ ಬಹಳ ನೋವು ತರ್ ತಂದಿರ್ತಕ್ಕಂಥದ್ದು. ಸುಮಾರು ಇಪ್ಪತ್ತಾರು ಜನಗಳ ಒಂದು ಬಲಿದಾನ ಏನಾಗಿದೆ, ಅದಕ್ಕೆ ಪ್ರತ್ಯುತ್ತರ ಸೇನೆ ಆಗ ಈಗಾಗಲೇ ನೀಡ್ತಾ ಇದೆ. ನಿಜವಾಗ್ಲೂ ಭಾರತದ ಒಂದು ಅವಿಸ್ಮರಣೀಯ ಹಬ್ಬವನ್ನ ನಾವು ನೋಡ್ಬೇಕಪ್ಪ ಅಂತಂದ್ರೆ ಈ ಒಂದು ಭಯೋತ್ಪಾದಕ ಚಟುವಟಿಕೆಗಳು ನಿಲ್ಬೇಕು. ಭಯೋತ್ಪಾದಕ ಭಯೋತ್ಪಾದನೆಯನ್ನ ಸಂಪೂರ್ಣವಾಗಿ ನಾವು ಕಿತ್ತು ಎಸಿಲೇಬೇಕಾದಂತಹ ಸಂದರ್ಭ ಬಂದೊದಗಿರೋದ್ರಿಂದ ದಯವಿಟ್ಟು ಪ್ರಧಾನಿಗಳು ನಮ್ಮ ದೇಶದಲ್ಲಿ ಒಂದು ಶೃಂಗಸಭೆಯನ್ನ ನಡೆಸುವುದರ ಮೂಲಕ ಎಲ್ಲ ದೇಶಗಳ ಒಂದು ಮುಖಂಡರ ಮುಂಡಾ ಮುಂದಾಳತ್ವದಲ್ಲಿ, ಅಧ್ಯಕ್ಷರುಗಳ ಪ್ರಧಾನಿಗಳ ಮುಂದಾಳತ್ವದಲ್ಲಿ ತಾವೆಲ್ಲ ಒಂದು ಒಪ್ಪಂದವನ್ನು ಮಾಡಿಕೊಂಡು ಭಯೋತ್ಪಾದನೆಗೆ ನಿಜವಾಗ್ಲೂ ಒಂದು ತಿಲಾಂಜಲಿಯನ್ನ ಇಡಬೇಕು, ತಿಲಾಂಜಲಿಯನ್ನ ನೀಡಬೇಕು ಅಂತಕ್ಕಂಥ ಒಂದು ಮನವಿಯನ್ನ ಮಾಡಿಕೊಳ್ಳುತ್ತಾ, ಭಯೋತ್ಪಾದನೆ ಆ ಕಿತ್ತು ತಿನ್ನೋ ಅಂದ್ರೆ ಅಭಿವೃದ್ಧಿಯನ್ನ ಕಿತ್ತು ತಿಂತಕ್ಕಂತ ಒಂದು ಆ ಹೊ- ಹೊಲಸು ಪ್ರವೃತ್ತಿ ಅಂತಕ್ಕಂಥದ್ದನ್ನ ನಾನು ಇಲ್ಲಿ ಭಾವಿಸ್ತೀನಿ.
ಧರ್ಮ ಜಾತಿಗಳ ಮಧ್ಯೆ ನಡೀತಕ್ಕಂಥ ಈ ಸಂಘರ್ಷಕ್ಕೆ ಭಯೋತ್ಪಾದನೆ ನಿಜವಾಗ್ಲೂ ನಿಲ್ಲಬೇಕು ಅಪ್ಪ ಅಂತಂದ್ರೆ ಸಶಕ್ತೀಕರಣದಿಂದ, ಎಲ್ಲ ದೇಶಗಳ ಒಕ್ಕೂಟ ವ್ಯವಸ್ಥೆಯಿಂದ, ಆ ಶೃಂಗಸಭೆಯ ನೆರವಿನಿಂದ ನಾ ಏನಾಗ್ಬೇಕು ಅಪ್ಪ ಅಂತಂದ್ರೆ ಆ ಅಭಿವೃದ್ಧಿಗಳ ಹೆಸರಿನಲ್ಲಿ ಆ ಅವುಗಳಿಗೆ ಆ, ಶಿಷ್ಟಾಚಾರದಂತೆ ಯಾವ ದೇಶಗಳು ಆ ಭಯೋತ್ಪಾದನೆಯನ್ನ ಮಟ್ಟ ಹಾಕುವಲ್ಲಿ ಆ, ಹೆಜ್ಜೆಯನ್ನ ಇಡ್ತಾರೆ, ಅಂತಹ ದೇಶಗಳಿಗೆ ನೆರವುಗಳನ್ನ ನೀಡುವುದರ ಮೂಲಕ ಸಂಪೂರ್ಣ ಭಯೋತ್ಪಾದನೆಯನ್ನ ಈ ಪ್ರಪಂಚದಿಂದ ಹೊರದೋಡಿಸ್ಬೇಕು ಅಂತಕ್ಕಂತಹ ಒಂದು ಮಹತ್ವಾಕಾಂಕ್ಷೆಯನ್ನ, ದೂರದೃಷ್ಟಿಯನ್ನ ಎಲ್ಲ ದೇಶಗಳ ಮುಖ್ಯಸ್ಥರುಗಳು ಹಾಕೊಂಡು ಶೃಂಗಸಭೆಯ ಮೂಲಕ ಅದನ್ನ ಕಡೆ ಕೊನೆಗಾಣಿಸ್ಬೇಕು ಅಂತಕ್ಕಂಥದ್ದನ್ನ ಈ ಮೂಲಕ ನಾನು ಮನವಿ ಮಾಡ್ಕೊಳ್ತೀನಿ. ಇನ್ನೂ ಬಹಳ ದೂರದೃಷ್ಟಿ ಆಕಾಂಕ್ಷೆಗಳಿವೆ ನನಗೆ. ಸೊ ನ್ಯಾಷನಲ್ ಆದ್ಮಿ ಪಾರ್ಟಿಯ ಮೂಲಕ ತಾ ರಾಜ್ಯದ ಜನತೆ, ದೇಶದ ಜನತೆ ಆ, ಆಶೀರ್ವಾದ ಮಾಡಿದ್ದಾಗಿದ್ದಲ್ಲಿ ಖಂಡಿತವಾಗ್ಲೂ ನಾನು ಇವು ಈ ಒಂದು ಆ, ಪ್ರತಿಕೂಲಕ್ಕೆ ಒಂದು ಉತ್ತಮ ವಾತಾವರಣ ಒದಗಿಸಿಕೊಡ್ತಕ್ಕಂತ ಒಂದು ಕೆಲಸ ಮಾಡ್ತೀನಿ ಅಂತಕ್ಕಂಥ ಒಂದು ದೂರದೃಷ್ಟಿಗಳ ಮಾತಿನೊಂದಿಗೆ ತಮ್ಮೆಲ್ಲರಿಗೂ ಶುಭ ವಂದನೆಗಳನ್ನು ಸು- ತಿಳಿಸುತ್ತೇನೆ. ನಮಸ್ಕಾರ, ಧನ್ಯವಾದಗಳು.